Bagalkot Lok Sabha ಕ್ಷೇತ್ರದ ರಣಕಣ ರಂಗೇರ್ತಾ ಇದೆ. ದಿನೇ ದಿನೇ ಪ್ರಚಾರದ ಅಬ್ಬರವೂ ಜಾಸ್ತಿ ಆಗ್ತಾ ಇದೆ. ಈತನ ಮಧ್ಯೆ ಬಿಜೆಪಿ ತನ್ನ ಹಾಲಿ ಸಂಸದ ಪಿ ಸಿ ಗದ್ದಿಗೌಡರನ್ನ ಅಖಾಡಕ್ಕಿಳಿಸಿರುವಂಥದ್ದು. ಇತ್ತ congress ನಲ್ಲಿ ಹೊಸ ಮುಖವಾದಂತಹ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ ಅವರು ಅಖಾಡಕ್ಕಿಳಿದಿದ್ದಾರೆ. ಈ ಬಗ್ಗೆ ಉಳಿದೆಲ್ಲ ಟಿಕೆಟ್ ಆಕಾಂಕ್ಷಿಗಳು congress ನಲ್ಲಿ ಸಮಾಧಾನಗೊಂಡಿದ್ದರು ಸಹಿತ ವೀಣಾ ಕಾಶಪ್ಪನವರ ಶಮನ ಆಕ್ರೋಶ ಇನ್ನೂ ಶಮನ ಆಗಿಲ್ಲ. ಈ ಮಧ್ಯೆ ಪ್ರಚಾರಕ್ಕೆ ಇಳಿದಿರ್ತಕ್ಕಂಥ ಸಂಯುಕ್ತ ಪಾಟೀಲರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡ್ಸೋಣ. ಮೇಡಮ್, ನೆತ್ತಿ ಸುಡುವ ಬಿಸಿಲು, ಹೋದಲ್ಲೆಲ್ಲ ರಣ ಆರ್ಭಟ, ಚುನಾವಣೆ ಆರ್ಭಟಕ್ಕಿಂತ ಬಿಸಿಲಿನ ಆರ್ಭಟ. ಈ ಸಂದರ್ಭದೊಳಗೆ ಜನರನ್ನ ಈ ಬಿಸಿಲೊಳಗೆ ಯಾವ ರೀತಿಯಾಗಿ ತಲುಪಕಂತೀರಿ ಅಂತ?
ಸರ್, ಎಲ್ಲ ಚುನಾವಣೆ ಆಗೋದು ಬಿಸಿಲಿನಲ್ಲೇ. ಯಾರು ಬಿಸಿಲನ್ನ ಎದುರಿಸ್ತಿದ್ದಾರೆ ಅವರೇ ರಾಜಕಾರಣಿ ಆಗಕ್ಕೆ ಸಾಧ್ಯ. ಸೊ ಅದಕ್ಕಾಗಿ ನಾವೆಲ್ಲರೂ ಕೂಡ ಭಾಳ ಶ್ರಮದಿಂದ ನಾವೆಲ್ಲರೂ ಕಾರ್ಯಕರ್ತರು ದುಡಿತಾ ಇದ್ದೀವಿ. ಡೆಫಿನೆಟ್ಲಿ ಪಕ್ಷ ಜಯ ಸಲ್ಲಿಸ್ ಸಾಧಿಸುತ್ತೆ ಅಂತ ನನ್ನ ನಂಬಿಕೆ ಇದೆ ಸರ್.
ಭಾಸ್ಕರನ ಆರ್ಭಟದ ಜೊತೆಗೆ ವೀಣಾ ಅವರು ಕೆಂಡಾಮಂಡಲ ಆಗಿದ್ದಾರೆ. ಇವೆರಡನ್ನೂ ಫೇಸ್ ಮಾಡ್ಬೇಕಾಗೈತಿ.
ಸರ್, ಏನು ಕೆಂಡಾಮಂಡಲ ಇಲ್ಲ ಸರ್. ಅವರು ಕೂಡ ನಮ್ಮ ಅಕ್ಕ, ಅವ್ರಿಗೂ ಕೂಡ ಸ್ವಲ್ಪ ಮನಸ್ಸಿಗೆ ನೋವಾಗಿದೆ. ಅವರು ನಮ್ಮ ಜೊತೆ ಒಗ್ಗೂಡಿ ಎಲೆಕ್ಷನ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್ ನಮಗೆ.
ಒಂದು ಕಡೆ ಅವರು ನಾನು ಯಾವುದೇ ಕಾರಣಕ್ಕೂ ಸಂಯುಕ್ತ ಅವ್ರ ಪರವಾಗಿ ಪ್ರಚಾರಕ್ಕೆ ಇಳಿಯಲ್ಲ ಅನ್ನುವಂಥದ್ದು, ಹಾಗೆ congress ಪಕ್ಷಕ್ಕೆ ನನ್ನ ದುಡಿಮೆಗೆ ಕೂಲಿ ಕೊಡ್ತಾ ಇಲ್ಲ, ಕೂಲಿ ಇಲ್ಲದ ಯಾಕೆ ಕೆಲಸ ಮಾಡ್ಬೇಕಲ್ಲಿ ಅನ್ನುವಂಥ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಕೂಲಿ ಕೊಡಿಸುವ ಕೆಲಸಕ್ಕೆ ತಾವು ಮುಂದಾಗ್ತೀರ ಅಂತ?
ನಾವೆಲ್ಲರೂ ಕೂಡ ಯಾವತ್ತೂ ಕೂಡ ಪಕ್ಷದ ಎಲ್ಲ ಕಾರ್ಯಕರ್ತರು ನಿಷ್ಠಾವಂತರಾಗಿ ದುಡಿದವ್ರಿಗೆ ಎಲ್ಲರಿಗೂ ಕುಲ ಕೂಲಿ ಕೊಡಬೇಕು ಅನ್ನೋದೇ ನಮ್ಮ congress ಪಕ್ಷದ ಗುರಿ. ಸೊ ಅದಕ್ಕಾಗಿ ಎಲ್ಲ ನಾಯಕರ ನೇತೃತ್ವದಲ್ಲಿ ಡೆಫಿನೆಟ್ಲಿ ನಾವು ಮುಂದೆನೂ ಕೂಡ ಅವರಿಗೆ ಎಲ್ಲ ರೀತಿಯಿಂದ ಸಾಥ್ ಕೊಡ್ತೀವಿ ಅಂತ ನನ್ನ ನಂಬಿಕೆ ಸರ್.
ಮೋಸ್ಟ್ಲಿ ಯಾವಾಗ ಅವರು ಆ ಕಡೆ ಕೇಳಿಬೋದು, ತಮ್ಮ ಪ್ರಚಾರ ಪರವಾಗಿ ಬರ್ತಾರ ಅನ್ನೋ ವಿಶ್ವಾಸ ಎಷ್ಟು ಪ್ರಮಾಣದಾಗ ಐತೆ ಅಂತ?
ಸರ್, ನನಗೆ ಪೂರ್ಣ ನಂಬಿಕೆ ಇದೆ ಸರ್. ಅವ್ರು ಬರ್ತಾರೆ, ನನ್ನ ಜೊತೆ ಇರ್ತಾರೆ. ಅವರು ನಮ್ಮ ಅಕ್ಕ ಇದ್ದಂಗೆ. ಲಾಸ್ಟ್ ಅವ್ರ ಎಲೆಕ್ಷನಲ್ಲೂ ಕೂಡ ನಾವೆಲ್ಲರೂ ಕೂಡ ಓಡಾಡಿದ್ದೀವಿ. ಎಲ್ಲ congress ಪಕ್ಷದ ಎಲ್ಲ ಕಾರ್ಯಕರ್ತರು ನಾವು ಶ್ರಮವನ್ನು ಪಟ್ಟಿದ್ದೀವಿ. ಅವರು ಕೂಡ ಎಲ್ಲ congress ಪಕ್ಷದ ಕಾರ್ಯಕರ್ತರಿಗೆ ತಮ್ಮ ಬಲವನ್ನು ನೀಡ್ತಾರೆ ಅಂತ ನನಗೆ ನಂಬಿಕೆ ಇದೆ ಸರ್.